ಎಲ್ಲ ಪ್ರಶಿಕ್ಷಣಾರ್ಥಿಗಳಿಗೆ ಮಧ್ಯಾಹ್ನದ ಶುಭಾಶಯಗಳನ್ನ ಹೇಳ್ತಾ, ಇವತ್ತಿನ ದಿನ ಬಂಜಾರಾ ಬಿಎಡ್ ಕಾಲೇಜಲ್ಲಿ ನಮಗೆ ಸ್ವಾಗತ ಮಾಡ್ತಕ್ಕಂಥ ಕಾರ್ಯಕ್ರಮ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮುಖ್ಯ ಅತಿಥಿಗಳೇ, ನಮ್ಮ ಶಾಲೆಯ ಪ್ರಾಂಶುಪಾಲರೇ, ಎಲ್ಲ ಶಿಕ್ಷಕರೇ, ಶಿಕ್ಷಕ ಮಾತೆಯರೇ ಹಾಗೂ ನನ್ನ ಎಲ್ಲ ಪ್ರೀತಿಯ ಪ್ರಶಿಕ್ಷಣಾರ್ಥಿಗಳಿಗೆ, ನಾವು ಬಿಎಡ್ ಅಂತಂದ್ರೆ ಏನು? ನಾವು ಮಾಡ್ತಕ್ಕಂಥದ್ದನ್ನ ಈ ಬಿಎಡ್ ಮಾಡಿದ ನಂತರ ಏನಪ್ಪಾ ಅಂತಂದ್ರೆ, ಇದು ಹೆಂಗಂತಂದ್ರೆ, ನಾವು ಈ ಮೂರು ವಿಭಾಗದ ವ್ಯಕ್ತಿಗಳಿಗೆ ಬಹಳ ವಿಶೇಷವಾದಂತ ಗೌರವವನ್ನು ಕೊಡ್ತೀವಿ. ಒಂದು ಯಾರಪ್ಪ ಅಂತಂದ್ರೆ, ಅನ್ನ ಕೊಡ್ತಕ್ಕಂಥ ರೈತರಿಗೆ, ಈ ದೇಶವನ್ನ ಕಾಯ್ತಕ್ಕಂಥ ಸೈನಿಕರಿಗೆ. ಮೂರನೇದು ಯಾರಪ್ಪ ಅಂತಂದ್ರೆ ದೇಶ ಕಾಯ್ತಕ್ಕಂಥ, ಮೂರನೇದು ಯಾರಪ್ಪ ಅಂತಂದ್ರೆ ಈ ದೇಶವನ್ನ ಕಟ್ತಕ್ಕಂಥ ಕೆಲಸ ಮಾಡುವಂತ ಶಿಕ್ಷಕರಿಗೆ. ಈ ಶಿಕ್ಷಕರು ದೇಶವನ್ನ ಕಟ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿ ಬಂದ ನಂತರ ನಮಗೆ ಪ್ರಾರಂಭದಲ್ಲಿ ಇಲ್ಲಿ ಮಾತಾಡಕ್ಕೆ ಆಗ್ತಾ ಇರಲಿಲ್ಲ. ಇಲ್ಲಿ ನಮಗೆ ಒಳ್ಳೆ ಒಂದು ಸ್ಟೇಜ್ ಕರೆ ಸಿಕ್ಕಿದೆ. ಈ ರೀತಿ ನಿಂತು ಮಾತಾಡ್ತಿದ್ದೀನಿ ಅಂತಂದ್ರೆ, ಈಗ ನಾವು ಬಂದ್ ಕೇವಲ 2 ತಿಂಗಳಾಯ್ತು. 2 ತಿಂಗಳಲ್ಲಿ ಇಷ್ಟೆಲ್ಲ ಮಾತಾಡ್ತಿದ್ದೀನಿ ಅಂತಂದ್ರೆ, ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಶಾಲೆಯ ಶಿಕ್ಷಕರ ಕಾರಣ. ಇದಲ್ಲದೆ ಇಲ್ಲಿರ್ತಕ್ಕಂಥ ನಮ್ಮ ಪ್ರಿನ್ಸಿಪಾಲ್ ಮೇಡಮ್ ಅವರು ಯಾವ ರೀತಿಯ ಒಂದು ಒಳ್ಳೆಯ ಸಮನ್ವಯತೆಯಿಂದ ಇಲ್ಲಿ ಪ್ರಿನ್ಸಿಪಾಲ್ ಕಾರ್ಯ ಮಾಡ್ತಿದ್ದಾರೆ ಅಂತಂದ್ರೆ, ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರು ಯಾವ ರೀತಿ ದಕ್ಷವಾಗಿ ಆಡಳಿತವನ್ನು ಮಾಡ್ತಾ ಇದ್ರು, ಅದೇ ರೀತಿಯಾಗಿ ಅವರು ಕೂಡ ಪ್ರಿನ್ಸಿಪಾಲ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರು ಕೂಡ ಪ್ರಿನ್ಸಿಪಾಲ್ ಆಗಿದ್ರು, ಉಪಕುಲಪತಿ ಆಗಿದ್ರು, ಭಾರತದ ಉಪರಾಷ್ಟ್ರಪತಿ, ರಾಷ್ಟ್ರಪತಿಗಳು ಕೂಡ ಆದ್ರು. ಹಾಗೆ ಇಲ್ಲಿ ನಮ್ಮ ಪ್ರಿನ್ಸಿಪಾಲ್ ಮೇಡಮ್ ಅವರು ಯಾವತ್ತೂ ಕೂಡ ಕೋಪಗೊಂಡಿರ್ತಕ್ಕಂಥ ಯಾವತ್ತೂ ನೋಡಿಲ್ಲ. ಬಹಳ ಸೌಮ್ಯ, ಮೃದು ಸ್ವಭಾವದ ವ್ಯಕ್ತಿತ್ವವನ್ನು ಹೊಂದಿರ್ತಕ್ಕಂಥವ್ರು. ಇಂಥ ಒಂದು ಅದ್ಭುತವಾದಂತಹ ಪ್ರಿನ್ಸಿಪಾಲ್ ಹೊಂದಿರತಕ್ಕಂಥ ನಾವೆಲ್ಲರೂ ಕೂಡ ಪೂರ್ವ ಜನ್ಮದ ಪುಣ್ಯ, ಇಂಥ ಬಂಜಾರ ಕಾಲೇಜಿಗೆ ಇಂಥ ಪ್ರಿನ್ಸಿಪಾಲ್. ಈ ನಮ್ಮ ಪ್ರಿನ್ಸಿಪಾಲ್ಗೆ ಅವರು ಅನುಪಸ್ಥಿತಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ, ಅವ್ರು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರೆ ನಮ್ಮ ಪವಾರ್ ಸರ್. ಪವಾರ್ ಸರ್ ಹೆಂಗಪ್ಪ ಅಂತಂದ್ರೆ, ನಾವು ಕಾಲೇಜಿಗೆ ಬಂದ ಪ್ರಥಮ ದಿನವೇ ನಗು ನಗುತ್ತಾ ಪಾಠ ಮಾಡಿ ಎಲ್ಲ ಪ್ರಶಿಕ್ಷಣಾರ್ಥಿಗಳ ಮನಸ್ಸನ್ನ ಗೆದ್ದಂತ ಆಶ್ಚರ್ಯ ವರ್ಷದ ಒಬ್ಬ ಭಾಷಾ ಜ್ಞಾನಿ ಎಂದು ನಾನು ಗರ್ವದಿಂದ ಹೇಳ್ತೇನೆ. ಯಾಕೆ ಅಂದ್ರೆ ಅವರಲ್ಲಿ ಒಬ್ಬ ಉತ್ತಮವಾದಂತಹ ಚಿಂತಕ ಆಗಿರ್ಬೋದು, ಕಲೆ ಸಾಹಿತ್ಯ ಆಸಕ್ತಿಯನ್ನ ನಾವೆಲ್ಲ ಪ್ರಶಿಕ್ಷಣಾರ್ಥಿಗಳು ಕಂಡುಕೊಂಡಿದ್ದು ನಮ್ಮೆಲ್ಲರ ಹೆಮ್ಮೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಳೋದಕ್ಕೆ ಬಯಸ್ತಾ ಇದ್ದೀವಿ. ಇದಲ್ಲದೆ ನಮ್ಮ ಕಾಲೇಜಿನಲ್ಲಿ ಇನ್ನೋರ್ವ ನಮ್ಮ ಶಿಕ್ಷಕರು ಯಾರಪ್ಪ ಅಂತಂದ್ರ ನಮ್ಮ ಪವರ್ ಮೇಡಮ್. ಪವರ್ ಮೇಡಮ್ ಅವ್ರು ಹೆಂಗೆ ಅಂತಂದ್ರೆ ಅವರು ಒಳ್ಳೆಯ ಮೃದು ಸ್ವಭಾವ. ಹಾಗೆ ನಾವು ಯಾರಾದ್ರೂ ಕೂಡ ಅಪ್ಪ ನೀವೇನಪ್ಪ ಅಂತಂದ್ರೆ ಅವ್ರ ಮನಸ್ಸಲ್ಲಿ ಹತ್ರವಾಗಿ ನೋಡಿಲ್ಲ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಈ ಮನೆಯಲ್ಲಿ ತಾಯಿ ಯಾವ ರೀತಿ ನೋಡ್ತಾಳೆ, ಯಾವಾಗಾದ್ರೂ ನಾವು ಏನಾದ್ರೂ ತಪ್ಪು ಮಾಡಿದ್ವಿ ಅಂತಂದ್ರೆ ತಕ್ಷಣ ಪಟ್ಟನೆ ಹೇಳ್ತಾರೆ, ತಪ್ಪು ಮಾಡ್ದಪ್ಪ ನೀನು, ಸರಿಯಾಗಿ ತಿದ್ಕೋ. ನಾನು ಕೂಡ ಪ್ರೇಯರ್ದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ತಪ್ಪು ಮಾಡಿದೆ. ಅವಾಗ ನನಗೆ ಹೇಳಿದ್ರು, ಏನೋ ಇದನ್ನ ಮಾಡಬೇಡಪ್ಪ, ಇದನ್ನ ಮಾಡಿದ್ರೆ ಒಳ್ಳೇದಲ್ಲ, ಇದರಿಂದ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ನಾನು ಆವಾಗಲೇ ಅದನ್ನ ಸುಧಾರಣೆ ಮಾಡ್ಕೊಂಡೆ. ಬಹುಶಃ ನೀವು ಅವತ್ತು ಹೇಳದೇ ಇದ್ರೆ ಮೇಡಮ್, ಇವತ್ತಿಗೂ ಸುಧಾರಣೆ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಪವರ್ ಮೇಡಮ್ ಅವರು ಅತಿ ಹೆಚ್ಚು ಶಿಸ್ತಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಯಾಕೆ ಅಂತಂದ್ರೆ ನಾವು ಇಲ್ಲಿ ಬಿ.ಎಡ್ ಅನ್ನ ಕಲಿತ ನಂತರ ಪ್ರಾಥಮಿಕ ಶಿಕ್ಷಣಕ್ಕೆ ಹೋಗ್ತೀವಿ ಅಥವಾ ಪ್ರೌಢ ಶಿಕ್ಷಣಕ್ಕೆ ನಾವು ವಿದ್ಯಾಭ್ಯಾಸ ಮಾಡಕ್ ಹೋಗ್ತೀವಿ, ಅಂದ್ರೆ ಟೀಚಿಂಗ್ ಅನ್ನ ಮಾಡಕ್ ಹೋಗ್ತೀವಿ. ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ನಡೆ, ನುಡಿ, ಆಚಾರ ವಿಚಾರ, ಸಂಸ್ಕೃತಿ ನಮ್ಮನ್ನ ಫಾಲೋ ಮಾಡ್ತಾರೆ. ನಮ್ಮನ್ನ ಪ್ರಾಥಮಿಕ ಶಿಕ್ಷಣದಲ್ಲಿರ್ತಕ್ಕಂಥ ಶಿಕ್ಷಕರನ್ನ ಬಹಳ ಅನುಕರಣೆಯನ್ನ ಮಾಡ್ತಾರೆ. ಹಾಗಾಗಿ ಅವರು ಶಿಸ್ತಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಇವು ನಾವು ವಿದ್ಯಾರ್ಥಿಗಳನ್ನ ಹೇಗೆ ತಯಾರು ಮಾಡ್ಬೇಕಪ್ಪ ಅಂತಂದ್ರೆ ವೈಜ್ಞಾನಿಕವಾಗಿ ವೈಚಾರಿಕತೆಯಿಂದ ನಾವು ಕೂಡಿರ್ಬೇಕು. ವಿದ್ಯಾರ್ಥಿಗಳಾದಂಥವ್ರು ನಾವು ಯಾಕೆ ತಯಾರು ಮಾಡ್ಬೇಕಂತಂದ್ರೆ ಅವರು ವೈಚಾರಿಕತೆಯಿಂದ ಪ್ರಶ್ನೆ ಮಾಡ್ಬೇಕು. ಆ ರೀತಿಯಾಗಿ ನಾವು ತಯಾರು ಮಾಡ್ಬೇಕು. ಅವರು ತರ್ಕಬದ್ಧವಾದಂತ ಜ್ಞಾನವನ್ನ ಹೊಂದಿರ್ಬೇಕು, ಒಳ್ಳೆಯ ಒಳ್ಳೆಯ ಜ್ಞಾನವನ್ನ ಹೊಂದಿರ್ಬೇಕು. ಅಂದಾಗ ಮಾತ್ರ ಒಬ್ಬ ಉತ್ತಮವಾದಂತ ವಿದ್ಯಾರ್ಥಿಯನ್ನ ಸ್ಥಾಪನೆ ಮಾಡ್ಬೇಕಾಗುತ್ತೆ, ನಾವು ತಯಾರು ಮಾಡ್ಬೇಕಾಗುತ್ತೆ. ಹಾಗಾಗಿ ನಾವು ಇದನ್ನೇ ನಾವು ಸಾಮಾಜಿಕ ಜವಾಬ್ದಾರಿ ಅಂತ ಕರೀತೀವಿ. ಒಬ್ಬ ವಿದ್ಯಾರ್ಥಿಗಳನ್ನ ಒಬ್ಬ ಉತ್ತಮವಾದಂತ ರೀತಿಯಲ್ಲಿ ತಯಾರು ಮಾಡೋದಕ್ಕೆ ದೇಶ ಕಟ್ಟೋ ಕೆಲಸ ಅಂದ್ರೂ ಕೂಡ ಇದೆ. ಈ ದೇಶ ಯಾವುದೋ ಒಂದು ಹೆಸರಲ್ಲಿ ತಯಾರಾಗ್ತಕ್ಕಂಥದ್ದಲ್ಲ. ಈ ದೇಶವನ್ನ ಕಟ್ಟತಕ್ಕಂಥವ್ರು ಈಗ ಆಗಾಗಲೇ ಮುಖ್ಯ ಅತಿಥಿಗಳಾಗಿರ್ಬೋದು, ಹಲವಾರು ಜನ ಹೇಳಿದ್ರು. ಈ ನಮ್ಮ ದೇಶ ಹೇಗೆ ತಯಾರಾಗುತ್ತೆ ಅಂತಂದ್ರೆ, ದೇಶವನ್ನ ಕಟ್ಟತಕ್ಕಂಥ ಕೆಲಸ ಹೇಗಾಗುತ್ತೆ ಅಂದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಆಗ್ತದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಹೇಳೋದು ನಾವು ಶಿಕ್ಷಕರಾದಂಥವ್ರು ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರ್ಬೇಕು. ಆ ರೀತಿಯಾದಂತಹ ಮಾದರಿಯನ್ನ ಒಳ್ಳೆಯ ಅವರ ವ್ಯಕ್ತಿತ್ವದ ಮೂಲಕ ಅವರ ಉತ್ತಮವಾದಂತಹ ಭಾಷೆಯನ್ನು ಕೂಡ ಮಾತಾಡ್ತಾರೆ. ಅದಲ್ಲದೆ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಕುಮಾರ್ ಸರ್ ಅವರು ಕೂಡ ಉತ್ತಮವಾದಂತಹ ವ್ಯಕ್ತಿತ್ವವನ್ನು ಹೊಂದಿರ್ತಕ್ಕಂಥವ್ರು. ತಮ್ಮ ಸರಳ ಭಾಷೆ, ತಮ್ಮ ಸೃಜನಶೀಲತೆ, ವ್ಯಕ್ತಿತ್ವ, ಯಾವಾಗಲೂ ಕ್ರಿಯಾಶೀಲತೆ ಇರ್ತಾರೆ ಕುಮಾರ್ ಸರ್ ಅವರು. ನಿರ್ಗಳವಾಗಿ ಮಾತಾಡ್ತಾರೆ. ಅದೇ ನಮ್ಮ ಮಾಳಿಗೆ ಸರ್ ಅವರು ಅದೇ ರೀತಿಯಾಗಿ ನಮ್ಮ ಮಾಳಿ ಸರ್ ಅವರು ಕೂಡ ನಮಗೆ ಉತ್ತಮವಾದಂತ ಈ ನಮಗೆ ವಿಶೇಷವಾಗಿ ಬಿ.ಎಡ್ ನಲ್ಲಿ ನಮಗೆ ಮೈಕ್ರೋ ಟೀಚಿಂಗ್ ಅಲ್ಲಿ ನಮ್ಮ ಮಾಳಿ ಸರ್ ಅವರು ಹೆಂಗ್ ಫೀಡ್ಬ್ಯಾಕ್ ಮಾಡ್ತಿದ್ರಪ್ಪ ಅಂತಂದ್ರೆ, ನಮಗೆ ಪ್ರಾರಂಭದಲ್ಲಿ ಒಳ್ಳೆ ಮೆರಿಟ್ಸ್ ಗಳನ್ನ ಹೇಳ್ತಾ ಇದ್ದಾರೆ. "ಪುಂಡಲೀಕ್ ಅವರೇ, ನೀವು ಇದನ್ನ ಮಾಡಿದ್ರ ಇದು ಒಳ್ಳೇದು, ಆದ್ರೆ ಇದಕ್ಕೆ ಇನ್ನೊಂದು ತಪ್ಪಾಗ್ತಾ ಇದೆ, ಇದು ಸೇರಿಸ್ಕೊಂಡ್ರೆ ನೀವು ತುಂಬಾ ಒಳ್ಳೇದಾಗಿ ಟೀಚ್ ಮಾಡ್ತೀರಾ" ಅಂತ ಹೇಳ್ತಾ ಇದ್ರು. ಅಂದ್ರೆ ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ, ಕೇವಲ ಟೀಚರ್ ಏನಪ್ಪಾ ಅಂತಂದ್ರೆ ಬರೀ ಡಿಮೆರಿಟ್ಸ್ ಹೇಳಿದ್ರೆ ಅದನ್ನ ನಾವು ಸ್ವೀಕಾರ ಮಾಡ್ಕೊಳ್ಳೋದು ಬಹಳ ಕಷ್ಟ. ಎಲ್ಲ ಬರೀ ಡಿಮೆರಿಟ್ಸ್ ಹೇಳಿದ್ರೆ, ನಮಗೆ ಒಳ್ಳೆಯದನ್ನು ಹೇಳಿ ನಂತರ ಕೆಟ್ಟದನ್ನು ಕೂಡ ಡಿಮೆರಿಟ್ಸ್ ಏನಿದೆ ಅದನ್ನ ಹೇಳಿದ್ರೆ ವಿದ್ಯಾರ್ಥಿಗಳು ಸುಲಭವಾಗಿ ಸ್ವೀಕರಿಸ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ನನಗೆ ಈ ಅನುಬೋಧನೆ ಬಗ್ಗೆ ಮತ್ತೆ ಶಿಕ್ಷಕರ ಬಗ್ಗೆ ಹೊಗಳ್ತಕ್ಕಂಥ ವಿಷಯಗಳ ಬಗ್ಗೆ ನನಗೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಈ ಸ್ವಾಗತ ಕಾರ್ಯಕ್ರಮವನ್ನ ಮಾಡ್ಕೊಂಡಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ.